ಇತ್ತೀಚಿನ ದಿನಗಳಲ್ಲಿ ಜಾತಿ ಧರ್ಮದ ಹೆಸರಿನಲ್ಲಿ ನಡೆಯೋ ಗಲಾಟೆಗಳು ಒಂದಾ ಎರಡ. ಮಂದಿರ ಮಸೀದಿಗಳ ನಡುವೆ ದೊಡ್ಡ ಅಂತರವೇ ನಿರ್ಮಾಣವಾಗಿ ಬಿಟ್ಟಿದೆ. ಅಂಥದ್ರಲ್ಲೂ ಇಲ್ಲೊಂದು ಊರು ಭಾವೈಕ್ಯತೆಯನ್ನ ಸಾರ್ತಿರೋ ರೀತಿಯನ್ನ ನೀವೇ ನೋಡಿ.
ಒಂದು ಕಡೆ ದೇವರ ಮೂರ್ತಿಗೆ ಅಭಿಷೇಕ, ಪೂಜೆ, ಗಂಟೆನಾದ, ಮತ್ತೊಂದೆಡೆ ನಮಾಜ್ ಮಾಡ್ತಾ ಇರುವ Muslim ಬಾಂಧವರು. ಜಾತಿ ಭೇದ ಮರೆತು ಪೂಜೆಯಲ್ಲಿ ಪಾಲ್ಗೊಂಡಿರೋ ಭಕ್ತರು. ಇದು ಸಾಧ್ಯನಾ ಅಂತ ಕೇಳಬೇಡಿ. ಇಂಥ ಅಪರೂಪದ ಸಂಗಮವನ್ನ ಸಾಧ್ಯವಾಗಿಸಿದ್ದಾರೆ Chikkaballapur ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಮಲ್ಲಸಂದ್ರದ ಗ್ರಾಮಸ್ಥರು. ಇಲ್ಲಿ ಒಂದೇ ಸೂರಿನಡಿ ದೇವಸ್ಥಾನ ಮತ್ತು ಮಸೀದಿ ತಲೆ ಎತ್ತಿ ನಿಂತಿದೆ. Hindu Muslim ಅನ್ನೋ ಭೇದ ಭಾವವನ್ನ ಊರಾಚೆಗೆ ಇಟ್ಟಿದ್ದಾರೆ ಗ್ರಾಮಸ್ಥರು. ಈ ಗ್ರಾಮದಲ್ಲಿ ಒಂದೇ ಕಡೆ ಆಂಜನೇಯ ಸ್ವಾಮಿ ಮತ್ತು ಬಾಬಯ್ಯ ಮಸೀದಿಯನ್ನ ನಿರ್ಮಾಣ ಮಾಡಲಾಗಿದೆ. ಪ್ರತಿದಿನ ಇಲ್ಲಿ ಒಂದೇ ಕಡೆ ದೇವರಿಗೆ ಅಭಿಷೇಕ ಮತ್ತು ನಮಾಜ್ ನೆರವೇರುತ್ತೆ. ರಾಮ್ ರಹೀಂರನ್ನ ಒಂದೇ ಕಡೆ ನೆಲೆಗೊಳಿಸಿ ಭಾವೈಕ್ಯತೆಯ ಪಾಠವನ್ನ ಸಾರುತ್ತಿದೆ ಈ ಗ್ರಾಮ.
ಪ್ರತಿದಿನ ಪ್ರತಿ ಶನಿವಾರ ಪೂಜೆಗಳಾಗುತ್ತೆ. ಪೂಜೆಗಳಾದಾಗ ಸಹ ನಾವು ಎಲ್ಲರೂ ಎಲ್ಲ ಥರ ಬಂದು ಅವ್ರ ಜೊತೆಯಲ್ಲೇ ನಿಂತು ಪ್ರಸಾದಗಳಿಗೆ ನಾವು ಪೂಜೆಗಳಿಗೆ ಅವು ಸಲ್ಲಿಸೋದು. ಆಮೇಲೆ ಇಲ್ಲಿ ಶುಕ್ರವಾರ ದಿವಸಗಳಲ್ಲಿ ನಮಾಜುಗಳು ಮಾಡೋದು. ರಂಜಾನ್ ತಿಂಗಳಲ್ಲೂ ಸಹ, ರಂಜಾನ್ ತಿಂಗಳಲ್ಲಿ 30 ದಿವಸಗಳ ಕಾಲ ರಂಜಾನ್ ನಡೆಯುತ್ತೆ. 30 ದಿವಸನೂ ಒಂದು ದಿವಸ ಬಿಡದೆ ಎಲ್ಲರೂ ಉಪವಾಸಗಳಿದ್ದು ಆ ದೇವ್ರನ್ನ ಪ್ರಾರ್ಥಿಸ್ತೀವಿ. ಇಲ್ಲೂ ಒಂದು ಸಹ ಇಲ್ಲೂ ಮಾಡ್ತೀವಿ.
ಈ ಊರಿನ ಭಾವೈಕ್ಯತೆ ಕೇವಲ ದೇವಸ್ಥಾನಗಳಿಗೆ ಸೀಮಿತವಾಗದೆ ಗ್ರಾಮದ ಕುಟುಂಬಗಳಲ್ಲಿ ಏನೇ ಶುಭ ಕಾರ್ಯಗಳು ಜರುಗಿದ್ರೂ Hindu Muslim ಬಾಂಧವರು ಪರಸ್ಪರರ ಮನೆಗಳಿಗೆ ಹೋಗಿ ಶುಭ ಕಾರ್ಯದಲ್ಲಿ ಭಾಗಿಯಾಗ್ತಾರೆ. ಇನ್ನು ರಂಜಾನ್ ಹಬ್ಬದ ಸಮಯದಲ್ಲಿ ಹಿಂದೂಗಳು ಕೂಡ ಉಪವಾಸ ಇರ್ತಾರೆ. ಹಾಗೆ ಆಂಜನೇಯ, ಗೌರಿ ಗಣೇಶ ಹಬ್ಬಗಳಲ್ಲೂ ಮುಸ್ಲಿಮರು ಮಾಂಸಾಹಾರ ತ್ಯಜಿಸಿ ಹಬ್ಬದಲ್ಲಿ ಪಾಲ್ಗೊಳ್ತಾರೆ. ಇಷ್ಟೇ ಅಲ್ಲದೆ ಪ್ರತಿದಿನ ದೇವಸ್ಥಾನಕ್ಕೆ ಬರುವವರು ಬಾಬಯ್ಯಗೆ ನಮಾಜ್ ಮಾಡಿ ಆಂಜನೇಯ ಸ್ವಾಮಿಗೆ ದೀರ್ಘದಂಡ ನಮಸ್ಕಾರ ಹಾಕಿ ಭಕ್ತಿ ಭಾವದಿಂದ ಪ್ರಾರ್ಥಿಸ್ತಾರೆ. ಇನ್ನೊಂದು ವಿಶೇಷ ಅಂದ್ರೆ ಈ ಊರಲ್ಲಿ ಇಲ್ಲಿಯ ತನಕ ಎಂದೂ Hindu ಮುಸ್ಲಿಮರ ನಡುವೆ ಗಲಾಟೆ ನಡೆದೇ ಇಲ್ಲ ಅಂತಾರೆ ಗ್ರಾಮಸ್ಥರು.
ಯಾರು ಏನೋ ಭಿನ್ನ ಅಭಿಪ್ರಾಯಗಳು ಬೇರೆ ಬೇರೆಯವರು ಏನೇ ಹೇಳಿದ್ರು ಸಹ ನಮ್ಮೂರಿನ ಜನರು ಅದಕ್ಕೆ ಯಾವುದಕ್ಕೂ ಕಿವಿ ಕೊಡದಿರ ಎಲ್ಲರಿಗೂ ಅನುಕೂಲವಾಗಲಿ, ಎಲ್ಲರೂ ತುಂಬ ಇಲ್ಲಿವರೆಗೂ ನಮ್ಮ ಊರಿನಲ್ಲಿ ಯಾವುದೇ ರೀತಿಯ ಒಂದು Hindu ಮುಸ್ಲಿಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಗಲಾಟೆನೂ ಆಗಿಲ್ಲ, ಇನ್ನು ಮುಂದೇನೂ ಆಗೋಲ್ಲ. ಆ ರೀತಿ ಒಂದು ನಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲರೂ ಪ್ರತಿಯೊಬ್ಬರು.
ಒಟ್ಟಾರೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಕಟ್ಟುಪಾಡುಗಳನ್ನೇ ಮುಂದಿಟ್ಟುಕೊಂಡು ರಾಮ್ ರಹೀಂ ಅಂತ ಭೇದ ಭಾವ ಸೃಷ್ಟಿಸುವವರ ಮಧ್ಯೆ ಮಲ್ಲಸಂದ್ರ ಗ್ರಾಮಸ್ಥರ ಭಾವೈಕ್ಯತೆಯ ಜೀವನ ಪ್ರತಿಯೊಬ್ಬರಿಗೂ ಮಾದರಿ. ಭೀಮಪ್ಪ ಪಾಟೀಲ, TV9, Chikkaballapur.